ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel ಮನ ತುಂಬಿದ ಮಡದಿ ಭಾಗ ಹತ್ತಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಅಮ್ಮ ನನ್ನನ್ನು ಅತ್ತೆಯವರಿಗೆ ಒಪ್ಪಿಸಿ ಹೊರಟು ಹೋದರು. ನಾನು ಮನೆಗೆ ಬಂದಾಗ ನನ್ನವರು ಮನೆಯಲ್ಲಿ ಇರಲಿಲ್ಲ. ನನ್ನ ಅಕ್ಕ ಹೊರಟು ಹೋದಂತೆ ಶಾತಮ್ಮನೂ ಸಹ ಹೊರಟು ಹೋಗಿದ್ರು. ಅತ್ತೆಯವರಾಗ್ಲಿ ಮಾವನವರಾಗ್ಲಿ ಯಾವ ವಿಷಯವನ್ನು ಹೇಳದೆ ನಗು ನಗುತ್ತಾ ಮಾತಾಡಿದ್ರು. ಉಮಾ ತನ್ನ ಕಾಡಿಗೆ ಕಣ್ಣುಗಳನ್ನು ಅರಳಿಸಿ ಚೆನ್ನಾಗಿ ನಕ್ಕಳು. ಚಂದಿರ ಪೂರ್ಣಚಂದಿರನ ಹಾಗೆ ಹಲ್ಲು ಕಿರಿದ. ನನಗೆಷ್ಟೋ ನೆಮ್ಮದಿ ಅನಿಸಿತ್ತು. ಆದರೆ ಇನ್ನು ಅವರೊಬ್ಬರನ್ನು ಎದುರಿಸಬೇಕಲ್ಲ. ಶ್ಯಾಮಲೆಯ ಮಾತೆ ಸತ್ಯವಾದಿತು. ನಮ್ಮ ಕೋಣೆಗೆ ಹೋದೆ. ನಿತ್ಯ ನೂತನ ಅವರಿರುವ ತಾಣದ ವಾತಾವರಣ. ಹೆಂಡತಿ ಇಲ್ಲವೆಂದು ಅವರು ಸ್ವಲ್ಪವೂ ಉದಾಸೀನವಾಗಿರಲಿಲ್ಲ. ತೊಳೆದು ಬೆಳಗಿದಂತೆ ಪರಿಶುದ್ಧವಾಗಿತ್ತು ಕೋಣೆ. ವಯೋಸಹಜವಾಗಿ ಮತ್ತು ವಾತಾವರಣಕ್ಕೆ ತಕ್ಕಂತೆ ಹಲವು ಚಿಕ್ಕ ಪುಟ್ಟ ಆಸೆಗಳಿದ್ದವು ನನಗೆ. ಆದರೆ ಅದಕ್ಕೆಲ್ಲ ಇನ್ನು ಅವಧಿ ಬೇಕೆಂದು ತಿಳಿದಿತ್ತು. ಅತ್ತೆಯ ಮನೆಗೆ ಕಾಲಿಡುವುದರಲ್ಲೇ ಇಲ್ಲದ ತಲಹರಟೆ ಯಾಕೆಂದು ಸುಮ್ಮನಿದ್ದೆ. ಬಾಡಿಗೆಯ ಮನೆಯಾದರೂ ಸ್ವಲ್ಪ ಚೆನ್ನಾಗಿರುವ ಮನೆಯಲ್ಲಿ ಇರಬೇಕು, ಒಳ್ಳೆಯ ಫರ್ನಿಚರ್ ಇರಬೇಕು, ರೇಡಿಯೋ ಇರಬೇಕು. ನನ್ನ ಗೆಳತಿಯರ ಮನೆಯಂತೆ, ನನ್ನ ತಾಯಿಯ ಮನೆಯಂತೆ ಈ ನನ್ನ ಮನೆಯನ್ನು ಅಲಂಕರಿಸಬೇಕು, ನಂತರ ನನ್ನ ಗೆಳತಿಯರನ್ನು ಆಹ್ವಾನಿಸಬೇಕು ಇತ್ಯಾದಿಗಳಾಗಿದ್ದವು. ಸದ್ಯಕ್ಕೆ ಇಲ್ಲಿ ಯಾವುದೂ ಇರಲಿಲ್ಲ. ನಲವತ್ತು ರೂಪಾಯಿನ ಮನೆಯೇನೋ ಸುಮಾರಾಗಿತ್ತು. ಆದರೆ ಬಾಡಿಗೆ ಮನೆಯಾದರೂ ಸಹ ಸ್ವಂತ ಮನೆಗಿಂತ ಚೆನ್ನಾಗಿ ಇಟ್ಟುಕೊಂಡಿದ್ದವರು ಅತ್ತೆಯವರು. ಅಡುಗೆ ಮನೆ ಯಾವಾಗಲೂ ಪರಿಶುದ್ಧವಾಗಿರ್ತಿತ್ತು. ಕಳಕಳಗುಟ್ಟುವ ದೇವರು, ಥಳಥಳಿಸುವ ಪಾತ್ರೆಗಳು, ಮಿನುಗುವ ನೆಲ, ಮಡಿಮಡಿಯಾಗಿರುವ ಬಟ್ಟೆಗಳು. ಸದ್ದಿಲ್ಲದೆ ಕೆಲಸ ಮುಗಿಸುವವರು ಅತ್ತೆಯವರು. ಅವರೆಲ್ಲರ ಮಧ್ಯೆ ನಾನೇ ಕೊಳಕಿಯೇನೋ ಅನಿಸುತ್ತಿತ್ತು ನನಗೆ ಒಂದೊಂದು ಕ್ಷಣ. ಈ ಬಾರಿ ತವರಿನಿಂದ ಬರುವಾಗ ನಾನೇ ಹಾಕಿದಂತಹ ಕೆಲವು ಚಿತ್ರದ ಟೇಬಲ್ ಕ್ಲಾತ್, ಡೋರ್ ಕರ್ಟನ್ಗಳನ್ನು ತಂದಿದ್ದೆ. ಅವುಗಳನ್ನು ಇಲ್ಲಿ ಉಪಯೋಗಿಸಬೇಕೆಂದು ನನ್ನ ಆಸೆ. ಆದರೂ ಸಹ ಏಕೋ ಮನಸ್ಸು ಹಿಂಜರಿಯಿತು. ಅವಶ್ಯಕತೆಗಿಂತ ಹೆಚ್ಚು ಸಾಮಾನು ಇರಲಿಲ್ಲ. ನಮ್ಮ ಮನೆಯಲ್ಲಿ ಎಲ್ಲವೂ ಮಿತ. ಒಂದೊಂದು ಬಾರಿ ನನಗನಿಸುವುದು ಹೀಗೆ ಇರಬೇಕು ಎಂದು. ಹಾಗೆ ರೂಮಿನಲ್ಲೆಲ್ಲ ಕಣ್ಣಾಡಿಸಿದೆ. ಒಂದೂ ಫೋಟೋ ಹಾಕಿರಲಿಲ್ಲ ಅಲ್ಲಿ. ಇದ್ದದ್ದು ಒಂದೇ ಒಂದು ಕ್ಯಾಲೆಂಡ್ರು, ಅದೇ ಗೊಲ್ಲತಿ ಕೃಷ್ಣರದು. ಟೇಬಲಿನ ಮೇಲೆ ಒಂದು ಸ್ವಾಮಿ ವಿವೇಕಾನಂದರ ಫ್ಲೈವುಡ್ ಚಿತ್ರ, ಒಂದೇ ಕನ್ನಡಿ, ಅವಶ್ಯಕವಾದ ಕೆಲವು ಉತ್ತಮ ಗ್ರಂಥಗಳು, ನಿತ್ಯ ಉಪಯೋಗಿಸುವ ಕೆಲವು ಬಟ್ಟೆಗಳು, ಒಂದು ಮಂಚ ಮಾತ್ರ.
ಆಗ ನನಗೊಂದು ಯೋಚನೆ ಹೊಳೆಯಿತು. ಹಾಲಿನಲ್ಲಿ ಒಂದು ಮಂಚ ಹಾಕಿದ್ದಾರೆ. ಅಲ್ಲಿ ಮಾವನವರು ಮಲಗುತ್ತಾರೆ, ಅತ್ತೆಯವರು ನೆಲದ ಮೇಲೆ ಮಲಗುತ್ತಾರೆ. ನಾನು ಇಲ್ಲಿ ಮಂಚದ ಮೇಲೆ ಮಲಗುವುದು ಸರಿಯೇ ಎಂದು. ಏನೇ ಆಗಲಿ, ಹಿರಿಯರು ಅವರು ಅಪೇಕ್ಷಿಸುವವರಲ್ಲ, ಆದರೂ ಸಹ ನಾವು ಆ ರೀತಿ ಮಾಡಬಾರದು ಎಂದೆನಿಸಿತು. ಇನ್ಮೇಲೆ ನಾನು ನೆಲದ ಮೇಲೆ ಮಲಗಬೇಕು ಎಂದು ನಿರ್ಧರಿಸಿದೆ. ಇವತ್ತಿನಿಂದಲೇ ಇದನ್ನು ಜಾರಿಗೆ ತರಬೇಕು ಎಂದು ಅಂದುಕೊಂಡೆ. ನನ್ನ ಯೋಚನೆ ಸಾಗುತ್ತಿದ್ದಂತೆಯೇ ಹೊರಗಡೆ ಬೂಟಿನ ಸದ್ದು ಕೇಳಿಸಿತ್ತು. ಅವರು ಬಂದರು. ಈಗ ನಾನು ಅವರೊಡನೆ ಮಾತಾಡಬಾರದು. ಉಪಾಯವಾಗಿ ತಪ್ಪನ್ನ ಅವ್ರ ಮೇಲೇನೆ ಹಾಕಬೇಕು. ಈಗ ನಾನು ಒಳಗಡೆ ದಾಟುವುದೇ ಒಳ್ಳೆಯದೆಂದು ನನಗನ್ಸಿತ್ತು. ಬೇಗ ಬಾಗಿಲಿಗೆ ಹೋದೆ. ಆದರೆ ಅವರಾಗ್ಲೇ ರೂಮಿನ ಬಾಗಿಲಿಗೆ ಬಂದುಬಿಟ್ಟಿದ್ರು. ನಾನು ಸರಿದು ನಿಂತೆ. ನನ್ನ ಮುಖ ಕಂಡೊಡನೆ ಅವರು ಓಹೋ ಬಂದುಬಿಟ್ಟೆಯಾ ಎನ್ನುವಂತೆ ಹುಬ್ಬೇರಿಸಿ ನಕ್ರು. ನಾನು ಬಹು ಗಂಭೀರವಾಗಿರ್ಬೇಕೆಂದು ಪ್ರಯತ್ನಿಸಿದೆ. ಆದರೆ ಬಹು ಆಯಾಸಗೊಂಡಂತಿತ್ತು ಅವರ ಮುಖ. ಹಣೆ ಬೆವರಿತ್ತು, ಕ್ರಾಫು ಕೆದ್ರಿತ್ತು, ಮುಖ ಸಾಕಷ್ಟು ಕೆಂಪಗಾಗಿತ್ತು. ಆ ಬಳಲಿಕೆಯ ಸೊಬಗನ್ನು ನೋಡುತ್ತಾ ನನ್ನ ಕರ್ತವ್ಯವನ್ನೆಲ್ಲ ನಾನು ಮರೆತು ಬಿಟ್ಟೆ. ಅವರ ಹತ್ತಿರ ಹೋಗಿ ಅವರ ಮುಖ ಒರೆಸಬೇಕೆಂದೆನಿಸಿತು. ಒಂದೇ ಬಾರಿಗೆ ಬಿಗುಮಾನ ಬಿಡಲು ಸಾಧ್ಯವಾಗಲಿಲ್ಲ. ಅಷ್ಟರಲ್ಲಿ ಅವರೇ ಮಾತಾಡಿಸಿದ್ರು. ಏಕ್ ಗಿಲಾಸ್ ಪಾನಿ ಚಾಹಿಯೇ ಮೇಮ್ ಸಾಹೇಬ್ ಎಂದು. ನಾನು ಎಲ್ಲವನ್ನೂ ಮರೆತು ಒಳಗೆ ಓಡಿದೆ. ದೊಡ್ಡ ಲೋಟದಲ್ಲಿ ನೀರು ತಂದುಕೊಟ್ಟೆ. ಘಟಘಟನೆ ಎಲ್ಲವನ್ನು ಕುಡಿದು ಬಟ್ಟೆ ಬದಲಿಸಿ ಉಸ್ಸೆಂದು ಕುರ್ಚಿಯಲ್ಲಿ ಕುಳಿತರು. ಆಗಲೇ ನಾನು ಕರಗಿ ಹೋಗಿದ್ದೆ. ಅವರು ಕುಳಿತಲ್ಲಿಂದಲೇ ಮಂಚದ ಕಟ್ಟೆಯ ಮೇಲಿದ್ದ ಟವಲನ್ನು ತೆಗೆದುಕೊಳ್ಳಲು ಕೈ ನೀಡಿದ್ರು. ಅದು ಸಿಗ್ಲಿಲ್ಲ. ನಾನಾಗಿಯೇ ಹೋಗಿ ಟವಲನ್ನು ತಂದೆ. ಅಷ್ಟರಲ್ಲಿಯೇ ನನಗೇನು ಮಂಕು ಬಡಿಯಿತೋ ತಿಳಿಯದು. ಅವರ ತೀರಾ ಹತ್ತಿರ ನಿಂತು ಏನು ಮಾಡುತ್ತಿರುವೆನೆಂಬ ಪರಿವೇ ಇಲ್ಲದೆ ಅವರ ಮುಖವನ್ನು ಒರೆಸತೊಡಗಿದೆ. ಅವರಿಗೆ ಆಶ್ಚರ್ಯವಾಗಿರಬೇಕು. ನನ್ನ ಮುಖ ನೋಡುತ್ತಾ ಇಲ್ಲಿ ಕೊಡು ಎಂದರು. ನಾನು ಕೊಡಲಿಲ್ಲ. ಮಕ್ಕಳಿಗೆ ಮುಖ ಒರೆಸುವಂತೆ ಅವರ ಕೊರಳಿಗೆ ಕೈ ಬಳಸಿ ನಿಧಾನವಾಗಿ ಅವರ ಮುಖ ಒರೆಸಿದೆ. ಇದೇನು ನಿನ್ನ ಕಾರುಬಾರು ಎನ್ನುತ್ತಾ ಅವರು ನನ್ನನ್ನು ಸೆಳೆದುಕೊಂಡರು. ಇಪ್ಪತ್ತು ದಿನಗಳಿಂದ ಉರಿ ಉರಿಗೊಂಡಿದ್ದ ನನ್ನ ತನುಮನಗಳು ತನುವು ಪಡೆದವು. ನನ್ನ ನಾಚಿಕೆ ಎಲ್ಲಿ ಹೋಯಿತೋ ತಿಳಿಯದು. ನನಗೆ ತಿಳಿಯದಂತೆ ನಾನು ಅವರ ಮುಖದ ಬಳಿ ಮುಖವಿಟ್ಟೆ. ಕೇಳಬೇಕೇ, ಅವರು ಇಪ್ಪತ್ತು ದಿನಗಳ ಬಾಕಿಯನ್ನು ಬಡ್ಡಿ ಸಮೇತ ತೆಗೆದುಕೊಂಡರು.
ನಮ್ಮ ಈ ಸಂಭ್ರಮದಲ್ಲಿ ನಾನು ಹಿಂದಿನದೆಲ್ಲವನ್ನೂ ಮರೆತೆ. ಅವರು ಸಹ ಕೇಳಲಿಲ್ಲ. ಊಟದ ಸಮಯವಾದುದರಿಂದ ಅವರು ತಡ ಮಾಡದೆ ಎದ್ದು ಬಂದರು. ಮಾವನವರ ಊಟವಾಗಿತ್ತು. ನಾವೆಲ್ಲ ಒಟ್ಟಿಗೆ ಕುಳಿತುಕೊಂಡೆವು. ತಾಯಿಯೊಡನೆ ಹರಟುತ್ತಾ ನಗುತ್ತಾ ಅವರು ಊಟ ಮಾಡಿದ್ರು. ನಮ್ಮ ಚಿಲ್ಲರೆ ಕೆಲಸಗಳು ಮುಗಿದು ನಾವು ರೂಮು ಸೇರಿದಾಗ ಸಮಯ ಆಗಲೇ ಒಂಬತ್ತು ಬಡದಿತ್ತು. ಅವರು ದಿನದಂತೆ ತಾಂಬೂಲವನ್ನ ಸವಿದು ಮಂಚದ ಮೇಲೆ ಉರುಳಿದರು. ನಾನು ಬಾಗಿಲನ್ನು ಹಾಕಿ ಅವರ ಪಕ್ಕದಲ್ಲಿ ಕುಳಿತೆ. ಮೆಲ್ಲನೆ ಅವರ ಕೈಯನ್ನು ಸವರುತ್ತಾ ಹೇಳಿದೆ, ನಾನು ಒಂದು ಮಾತು ಕೇಳ್ತೀನಿ, ಕೇಳ್ತೀರಾ? ಅವರು ರಾಗವಾಗಿ ಹೇಳಿದ್ರು, ಒಂದಲ್ಲದೆ ಇದ್ರೆ ನೂರು ಮಾತು ಹೇಳಮ್ಮ, ಕೇಳ್ತೀನಿ ಎಂದು. ನೂರು ಮಾತು ಇಲ್ಲಪ್ಪ ಕೇಳೋಕೆ. ನೋಡಿ, ನಿಮ್ಮ ತಾಯಿ ನೆಲದ ಮೇಲೆ ಮಲ್ಕೋತಾರೆ, ನಾವು ಇಲ್ಲಿ ಮಂಚದ ಮೇಲೆ ಮಲ್ಕೋಬಾರ್ದು. ನಾನು ಇಲ್ಲಿ ನೆಲದ ಮೇಲೆ ಮಲ್ಕೋತೀನಿ, ಆಗಬಹುದಾ ಎಂದೆ. ಓಹೋ, ಈ ಪುಟಾಣಿ ಮೆದುಳಿಗೆ ಈ ಯೋಚನೆ ಯಾಕಪ್ಪ ಬಂತು? ಅಯ್ಯೋ ಹೋಗಿಪ್ಪ, ಅದು ಸರಿಯೋ ತಪ್ಪು ನೀವೇ ಹೇಳಿ. ಚಿನ್ನದಂಥ ಪ್ಲಾನು ಈಗಲೇ ಜಾರಿಗೆ ತರಬಹುದು ಎಂದರು. ನಾನು ತಕ್ಷಣವೇ ಎದ್ದು ನನ್ನ ಹಾಸಿಗೆಯನ್ನು ನೆಲದ ಮೇಲೆ ಬಚ್ಚಿದೆ. ನಾನು ಮಲಗಿದೊಡನೆ ಅವರು ತಮ್ಮ ಹಾಸಿಗೆಯನ್ನು ತೆಗೆದು ಕೆಳಗೆ ಹಾಸಿದ್ರು. ಅಯ್ಯೋ, ಇದಕ್ಕೆ ನೀವು ಅಲ್ಲೇ ಮಲ್ಕೊಳ್ಳಿಪ್ಪ. ಅವರು ನಿನಗೆ ಅತ್ತೆ, ಆದರೆ ನನಗೆ ತಾಯಿ. ನೀನು ಕೆಳಗೆ ಮಲ್ಕೊಳ್ಳುವಾಗ ನಾನು ಇಲ್ಲಿ ಮಲಗ್ಲಾ ಅಂತಂದ್ರು. ನೀವು ಮೊದಲಿನಿಂದಲೂ ಇಲ್ಲೇ ಅಲ್ವಾ ಮಲ್ಕೊಳ್ತಾ ಇದ್ದದ್ದು? ಮಲ್ಕೊಳ್ತಾ ಇದ್ದೆ ನಿಜ, ಆದರೆ ಈ ಗುಂಡು ಕಲ್ಲಿನಂಥ ತಲೆಗೆ ಈ ವಿಷಯ ಹೊಳೆದೇ ಇಲ್ಲ ಮರಿ ಅಂತಂದ್ರು. ಹಾಗಾದ್ರೆ ನಾಳೆ ಮುಂಜಾನೆ ಹಾನಿ ಹಾಲಿನಲ್ಲೇ ಹಾಕಿ ಬಿಡೋಣ, ಅತ್ತೆ ಮಲ್ಕೋಬೋದಲ್ವಾ ಅಂತಂದ್ರು. ಅವರು ಮಲ್ಕೊಳ್ಳೋದಿಲ್ಲ, ಏನ್ ಮಾಡೋಣ? ಅವರಿಗೊಂದು ಹೊಸ ಮಂಚ ತಂದ್ರೆ ಹೇಗಿರತ್ತೆ, ತರಬೇಕು. ಅಲ್ಲಿ ಅವರ ಮಾತು ಸ್ವಲ್ಪ ಮೊಟಕಾಯಿತು. ಮುಂದೆ ಅವರ ಕಾಂಟ್ರಾಕ್ಟಿನ ವಿಷಯ ಕೇಳಬೇಕೆಂದು ಮನಸ್ಸಾಯಿತು. ಆದರೆ ಯಾಕೋ ಮನಸ್ಸು ಹಿಂತೆಗೆಯಿತು. ಅಲ್ಲದೆ ಅವರು ಮುಂದೆ ಮಾತಾಡಲಿಲ್ಲ. ಈಗ ಅವರು ಬೆಳಗ್ಗೆ ಎಂಟು ಗಂಟೆಗೆ ಹೋದರೆ ಮತ್ತೆ ಮಧ್ಯಾಹ್ನ ಹನ್ನೆರಡಕ್ಕೆ ಬರ್ತಾ ಇದ್ರು. ಪುನಃ ಮೂರಕ್ಕೆ ಹೋದರೆ ಮತ್ತೆ ರಾತ್ರಿ ಎಂಟು ಗಂಟೆ ಆಗುತ್ತಿತ್ತು. ನನಗೂ ಮನೆಯಲ್ಲೇ ಇದ್ದು ಇದ್ದು ಬೇಸರವಾಗುವುದು. ರಜಾ ಇದ್ದಾಗ ಚಂದಿರ ನನ್ನ ಹತ್ತಿರ ಬಂದು ಕುಳಿತು ಕತೆ ಹೇಳಿ ಅತ್ಗೆ ಎಂದು ಗೋಗರಿಯುತ್ತಿದ್ದ.
ಅವನಿಗೆ ಸಿನಿಮಾ ಕತೆಗಳೆಂದರೆ ಬಲು ಪ್ರೀತಿ. ಉಮಾನೋ ಸದ್ದಿಲ್ಲದೆ ಬಂದು ಕುಳಿತುಕೊಳ್ಳುವಳು. ನಮ್ಮ ಅತ್ತೆ ಮಾವನೆದುರಿಗೆ ಆ ಕತೆಗಳನ್ನು ಹೇಳಲು ನನಗೆ ನಾಚಿಕೆ ಎನಿಸುತ್ತಿತ್ತು. ಮಾವನವರು ಮನೆಯಲ್ಲಿ ಇಲ್ಲದಾಗ ನಮ್ಮ ಅತ್ತೆಯವರು ನೆರೆಹೊರೆಯವರೊಡನೆ ಮಾತುಕತೆಯಾಡುವಾಗ ನಾವು ಮೂವರು ಒಂದೆಡೆ ಕುಳಿತು ಕತೆ ಹೇಳಿಕೊಳ್ಳುತ್ತಿದ್ದೆವು. ಆಗ ನನಗೆ ಮದುವೆಯಾಗಿದೆ ಎಂಬ ಅಂಶವೇ ಮರೆತು ಹೋಗ್ತಿತ್ತು. ಆ ಹುಡುಗರೊಡನೆ ನಾನು ಒಂದು ಸಣ್ಣ ಪುಟ್ಟ ಹುಡುಗಿಯಾಗಿ ಬಿಡುತ್ತಿದ್ದೆ. ಅತ್ತೆಯವರು ಒಳಗೆ ಬಂದೊಡನೆ ನಾನು ನನ್ನ ಅಸ್ತಿತ್ವವನ್ನು ಜ್ಞಾಪಿಸಿಕೊಳ್ಳಬೇಕಾಗ್ತಿತ್ತು. ಒಂದು ದಿನ ಅವರೊಡನೆ ಹೇಳಿದೆ, ನೀವು ಮನೆಯಲ್ಲಿ ಇರೋಲ್ಲ, ಉಮಾ ಚಂದ್ರ ಸ್ಕೂಲಿಗೆ ಹೋಗ್ತಾರೆ, ನನಗಂತೂ ತುಂಬಾನೇ ಬೇಜಾರು, ಇಲ್ಲಿ ಕೆಲಸನೂ ಏನೂ ಇರೋಲ್ಲ, ಹೊತ್ತು ಕಳೆಯೋದು ತುಂಬ ಕಷ್ಟ ಎಂದೆ. ಯಾವುದಾದರೂ ನಾವೆಲ್ ತಂದು ಕೊಡಲಾ? ಏನು ನಾವೆಲ್ಲೋ, ಈಗ ಬಂದಿರೋ ನಾವೆಲ್ಲೆಲ್ಲನ ಓದ್ ಮುಗಿಸಿದ್ದೀನಿ, ಹೊಸದು ಯಾವುದಾದ್ರೂ ಇದ್ರೆ ತಂದು ಕೊಡಿಪ್ಪ ಎಂದೆ. ಅವರು ದಿನ ದಿನವೂ ಕಾದಂಬರಿಗಳನ್ನು ತಂದುಕೊಟ್ಟರು. ನಾನು ದಿನಕ್ಕೆ ಎರಡು ಪುಸ್ತಕವನ್ನು ಓದಿ ಮುಗಿಸಿದೆ. ಅದು ಬೇಜಾರಾಯಿತು. ಮತ್ತೊಂದು ದಿನ ಹೇಳಿದೆ, ಮನೇಲಿ ರೇಡಿಯೋ ಇದ್ರೆ ಸ್ವಲ್ಪ ಹೊತ್ತು ಹೋಗತ್ತೆ ಅಲ್ವಾ? ಹೌದು, ತರಬೇಕು. ಅವರಿಂದ ಚುರುಕು ಉತ್ತರ ಬಂತು. ಮತ್ತೊಂದು ದಿನ ಕೇಳಿದೆ, ನಿಮ್ಮನೇಲಿ ಯಾರಿಗೂ ಪಿಕ್ಚರ್ಗೆ ಹೋಗೋ ಅಭ್ಯಾಸನೇ ಇಲ್ಲ ಅಂತ ತೋರತ್ತೆ ಅಲ್ವಾ? ಧಾರಾಳವಾಗಿ ಇದೆ, ಆದರೆ ಒಬ್ಬೊಬ್ಬರೇ ಹೋಗೋ ಅಭ್ಯಾಸ ಇಲ್ಲಮ್ಮ ಅಂತಂದ್ರು. ಹೊರಟ್ರೆ ಎಲ್ಲ ಒಟ್ಟಿಗೆನೆ ಹೋಗೋದು, ಇಲ್ಲದಿದ್ರೆ ಇಲ್ಲ. ನಾನು ಇಂಗ್ಲಿಷ್ ಪಿಕ್ಚರ್ಗೆ ಒಬ್ಬನೇ ಹೋಗ್ತೀನಿ ಅಂತಂದ್ರು. ನನ್ನ ಮಾತ್ರ ಕರ್ಕೊಂಡೇ ಹೋಗ್ಲಿಲ್ಲ. ಮದುವೆ ಆದ್ಮೇಲೆ ನಾನು ಹೋಗಿಲ್ಲ ಚಿನ್ನ, ಅದೇಕೋ ನನಗೆ ಒಪ್ಪಿಗೆ ಆಗೋ ಚಿತ್ರ ಯಾವುದೂ ಬಂದಿಲ್ಲ. ನಾನೂ ಸಹ ಮದುವೆ ಆದ್ಮೇಲೆ ಒಂದು ಸಿನಿಮಾ ನೋಡಿಲ್ಲ ಎಂದೆ. ಕುಂಬಳಕಾಯಿಯಂತಹ ದೊಡ್ಡ ಸುಳ್ಳು ಹೇಳಿದೆ ನಾನು. ಅವರು ಒಂದು ಬಗೆಯಾಗಿ ಮೇಲು ನಗುತ್ತಾ ಅಂದ್ರು, ಓಹೋ, ಹಾಗಾದ್ರೆ ಒಂದು ದಿನ ನೀನು, ನಿಮ್ಮಕ್ಕ, ನಿಮ್ಮ ತಂಗಿ ಮೂರು ಜನರನ್ನ ನಾನು ಮೆಜೆಸ್ಟಿಕ್ನಲ್ಲಿ ನೋಡಿದ್ದೆ, ಪಿಕ್ಚರ್ಗೆ ಬಂದಿರಬಹುದು ಅಂತ ಅಂದ್ಕೊಂಡೆ. ನನ್ನ ಗಂಟಲಿಗೆ ದೊಡ್ಡ ಚೆಂಡು ಸಿಕ್ಕಿದಂತಾಯಿತು. ನಾನಾಗಿ ನಾನೇ ಸಿಕ್ಕಿಬಿದ್ದಿದ್ದೆ. ಅಮ್ಮ ಹೇಳಿದ ಸುಳ್ಳೇ ಸಾಕಾಗಿತ್ತು. ಮತ್ತೆ ನಾನಾಗಿಯೇ ಅದನ್ನು ಮರುಕಳಿಸಿದಂತಾಯಿತು. ಗಂಟಲು ತಿದ್ದಿಕೊಂಡು ಹೇಳಿದೆ, ಓಹೋ ಓಹೋ ಅವತ್ತಾ? ಅವತ್ತು ನಾವು ಪಿಕ್ಚರ್ಗೆಲ್ಲ ಹೋಗಿದ್ದು, ಮಲ್ಲೇಶ್ವರಂನಲ್ಲಿ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ವಿ.
ಮೆಜೆಸ್ಟಿಕ್ನಲ್ಲಿ ಇಳಿದು ಬೇರೆ ಬಸ್ಸನ್ನ ಹತ್ತಿದ್ವಿ. ಓಹೋ ಹಾಗಾ ಅಂದು ಅವರು ಸುಮ್ಮನಾದರು. ಆ ದಿನ ಹೇಗೋ ಪಾರಾದೆ. ನಾನು ಅವರ ಮುಖ ನೋಡಿದಾಗ ಅವರು ನಂಬಿದಂತಿತ್ತು. ಆದರೆ ಮತ್ತೆ ಮೂರು ದಿನ ಕಳೆಯಿತು. ಒಂದು ಸಂಜೆ ಅವರು ಐದು ಗಂಟೆಗೆ ಮನೆಗೆ ಬಂದರು. ನನಗೆ ಆಶ್ಚರ್ಯವಾಯಿತು. ಕಾಫಿ ಕುಡಿದ ನಂತರ ಅವರೇ ಹೇಳಿದ್ರು, ಸಿನಿಮಾಗೆ ಹೋಗೋಣವಾ? ನನಗೆ ಅಂತರಂಗದಲ್ಲಿ ಖುಷಿಯಾಯಿತು. ಆದರೆ ಹೊರಗಡೆಯನ್ನ ತೋರ್ಪಡಿಸ್ಕೊಳ್ದೆ ಹೇಳ್ದೆ, ನನಗೇನೋ ಗೊತ್ತು, ಕರ್ಕೊಂಡು ಹೋದ್ರೆ ಬರ್ತೀನಿ. ಅವರು ತಾಯಿಗೆ ಈ ಸಮಾಚಾರ ಹೇಳಿದ್ರು. ಅವರು ಮೆದುವಾಗಿ ಉತ್ತರ ಕೊಟ್ರು, ಇವತ್ತು ಇನ್ನು ನನ್ನ ಅಡುಗೆ ಆಗಿಲ್ವಲ್ಲೋ ಸುಂದ್ರು, ನೀವಿಬ್ರು ಹೋಗ್ಬನ್ನಿ, ನಾವೆಲ್ಲ ಇನ್ನೊಂದಿನ ಹೋಗ್ತೀವಿ ಅಂದ್ರು. ಉಮಾ ಚಂದಿರನನ್ನು ಹೊರಡಿಸಲು ನಾನು ಸಾಕಷ್ಟು ಪ್ರಯತ್ನ ಪಟ್ಟೆ. ಇಬ್ಬರದು ಒಂದೇ ಉತ್ತರ ಬಂದಿತು, ನಾವು ಓದ್ಕೋಬೇಕು, ಅಮ್ಮನ ಜೊತೆಗೆ ಹೋಗ್ತೀವಿ ಎಂದು. ನಾನು ಸಂತಸದಿಂದಲೇ ಸಿಂಗಾರವಾಗಿ ಹೊರಟೆ. ಅವರು ಐದು ನಿಮಿಷದಲ್ಲಿ ತಯಾರಾಗಿ ಹೊರಟರು. ಅತ್ತೆಯವರಿಗೆ ತಿಳಿಸಿ ಹೊಸಿಲು ದಾಟಿದೆ. ಬಸ್ಸು ಹತ್ತಲಿಲ್ಲ, ಆದರೆ ಆಟೋ ರಿಕ್ಷಾ ಏರಿದೆವು. ದಾರಿಯಲ್ಲಿ ಕೇಳಿದೆ, ಯಾವುದಕ್ಕೆ ಹೋಗೋದು? ದೋ ಆಂಕೆ ಬಾರಾ ಹಾತ್. ಚೆನ್ನಾಗಿದೆಯಾ? ಒಂದು ಸಾರಿ ಬಂದಿತ್ತಂತ ಕಾಣತ್ತೆ ಅಲ್ವಾ? ಹೌದು ಬಂದಿತ್ತು, ಚೆನ್ನಾಗಿದೆ, ಅದಕ್ಕೆ ಸಹ ಕರ್ಕೊಂಡು ಬಂದದ್ದು. ನೀವು ನೋಡಿದಿರೇನು? ಹೌದು ನೋಡಿದ್ದೀನಿ, ಈಗ ನಿಮ್ಗೋಸ್ಕರ ಬಂದದ್ದು. ಹಾಗಾದ್ರೆ ಬೇರೆ ಯಾವುದಕ್ಕಾದ್ರೂ ಹೋಗೋಣ. ಬೇಡ, ಇದೇ ಚೆನ್ನಾಗಿದೆ. ಬಾಲ್ಕನಿಯಲ್ಲಿ ಕುಳಿತು ಚಿತ್ರ ನೋಡಿದೆವು. ಅವರು ಹೇಳಿದ್ದು ವಾಸ್ತವ. ಚಿತ್ರ ತುಂಬ ಅದ್ಭುತವಾಗಿತ್ತು. ಮಧ್ಯೆ ಅವರು ಚಿತ್ರದ ವಿಷಯ ಏನೂ ಕೇಳಿರಲಿಲ್ಲ. ರಾತ್ರಿ ಊಟವಾಗಿ ಮಲಗಿದಾಗ ಕೇಳಿದರು, ಸಿನಿಮಾ ಹೇಗಿತ್ತು ಹುಡುಗಿ? ನನಗೆ ಆ ಚಿತ್ರವನ್ನು ವಿಮರ್ಶಿಸಲು ತಿಳಿಯಲಿಲ್ಲ. ಆದರೂ ಸಹ ಹೇಳಿದೆ, ತುಂಬ ಚೆನ್ನಾಗಿದೆ ರೀ, ಆದರೆ ಕೊನೆಯಲ್ಲಿ ತುಂಬ ಸಂಕಟ ಅಲ್ವಾ? ಅವರು ನನ್ನ ಜಡೆ ಹಿಡಿದು ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ ಅಂದರು, ಅಲ್ಲೇ ಇರೋದು ಮನುಷ್ಯತ್ವ ಅನ್ನೋದು. ಇನ್ಮೇಲೆ ಸಿನಿಮಾಕ್ಕೆ ನನ್ನನ್ನು ಕಾಯಬೇಡಿ, ನಿಮಗೆ ಬೇಕಾದಾಗ ನೀವೆಲ್ಲ ಹೋಗ್ಬನ್ನಿ ಎಂದರು. ನಾನು ಮೆಲ್ಲನೆ ಅವರ ಮುಖ ನನ್ನ ಕಡೆಗೆ ತಿರುಗಿಸಿಕೊಂಡು ಹೇಳಿದೆ, ನೀವು ಜೊತೆಗೆ ಇಲ್ಲದೆ ಇದ್ರೆ ನನಗೆ ಸಿನಿಮಾ ನೋಡೋಕೆ ಇಷ್ಟನೇ ಇಲ್ರಿ. ಅವರು ಭಿನ್ನಾಣವಾಗಿ ಅಂದ್ರು, ಇಷ್ಟು ದಿನ ನಾನೇ ಇದ್ದೇನ್ರಿ ನಿಮ್ಮ ಜೊತೆಗೆ? ಆಗ ಮದುವೆ ಆಗಿರ್ಲಿಲ್ಲ, ಈಗ ಆಗಿದೆಯಲ್ಲ. ನೀವೇ ಹೇಳಿಪ್ಪ, ಗಂಡ ಹೆಂಡತಿ ಜೊತೆಯಲ್ಲಿ ಹೋದ್ರೆ ಚೆನ್ನಾಗಿರತ್ತೋ ಇಲ್ವೋ? ಹೌದಪ್ಪ ಹೌದು.
ಪಿಕ್ಚರ್ ಚೆನ್ನಾಗಿಲ್ಲದೆ ಇದ್ರೂ ಜೋಡಿ ಚೆನ್ನಾಗಿರತ್ತೆ. ಅಯ್ಯೋ, ಎಲ್ಲದಕ್ಕೂ ನೀವು ಮಾತೆ ಹಾರಿಸ್ಬಿಡ್ತೀರಪ್ಪ. ಅದೆಲ್ಲ ಸರಿ, ಬೆಳಗ್ಗಿನಿಂದ ಸಂಜೆವರೆಗೂ ಏನು ಮಾಡ್ತಾ ಇರ್ತೀರಾ ನೀವು? ಹೆಂಡತಿ ಅಂತ ಒಂಚೂರು ಹೇಳೋದಿಲ್ವಲ್ಲ? ಕ್ಷಣಕಾಲ ಅವರ ಮುಖ ತುಂಬ ಗಂಭೀರವಾಯಿತು. ನನ್ನ ಕಣ್ಣುಗಳನ್ನೇ ನೋಡುತ್ತಾ ಮೆದುವಾಗಿ ಅಂದರು, ಇನ್ನು ಸ್ವಲ್ಪ ದಿನ ಏನು ಕೇಳಬೇಡ ಕಂದ, ನಿನಗೆ ಹೇಳದೆ ಇನ್ಯಾರಿಗೆ ಹೇಳಬೇಕು ನಾನು? ಹೇಳುವಾಗ ನಾನಾಗೆ ಹೇಳ್ತೀನಿ ಎಂದು. ಸದ್ಯಕ್ಕೆ ಇಷ್ಟು ಮಾತ್ರ ತಿಳ್ಕೊ. ಆರು ಸಾವಿರ ಡೆಪಾಸಿಟ್ ಕಟ್ಟಿ ಗೌರ್ಮೆಂಟ್ ಎಲೆಕ್ಟ್ರಿಕ್ ಕಾಂಟ್ರಾಕ್ಟ್ ತಗೊಂಡಿದ್ದೀನಿ. ಅದು ಇನ್ನೂ ಕುದುರ್ಬೇಕಾದ್ರೆ ಆರು ತಿಂಗಳಾದರೂ ಬೇಕು. ಅದುವರೆಗೆ ಸ್ವಲ್ಪ ತೊಂದರೆ ಅಷ್ಟೆ, ಆಮೇಲೆ ಈ ತಾಪತ್ರಯ ಇರೋದಿಲ್ಲಮ್ಮ. ಕೇಳಬಾರದೆಂದಿದ್ದ ಮಾತು ಸರ್ರನೆ ನನ್ನ ಬಾಯಿಯಿಂದ ಹೊರಬಿತ್ತು. ಸುಖವಾಗಿ ಕೆಲಸಕ್ಕೆ ಸೇರಿಕೊಂಡಿದ್ರೆ ಐನೂರೋ ಆರ್ನೂರೋ ಸಂಬಳ ಬರ್ತಿತ್ತು, ಈ ಕಷ್ಟನೇ ಇರ್ತಿರ್ಲಿಲ್ಲ. ಆರು ಸಾವಿರ ರೂಪಾಯಿ ಎಲ್ಲಿತ್ತು ನಿಮ್ಮ ಹತ್ರ? ಅವರು ನೊಂದ ಮಾತಿನಲ್ಲಿ ಹೇಳಿದರು. ನನ್ನ ಹತ್ರ ದುಡ್ಡೇ ಇರಲಿಲ್ಲ ಪ್ರೇಮಿ. ನಾನು ಓದ್ತಾ ಇದ್ದಾಗ ಅಮ್ಮನ ಒಡವೆ ಎಲ್ಲ ಒಂದೂವರೆ ಸಾವಿರಕ್ಕೆ ಮಾರ್ಬಿಟ್ರು. ಈಗ ನಮ್ಮ ಊರಿನಲ್ಲಿದ್ದ ಮನೇನು ಮಾರಿ ಎರಡು ಸಾವಿರ ತಂದಿದ್ದಾಯಿತು. ನಿಮ್ಮ ತಂದೆ ಹತ್ತಿರ ಎರಡು ಸಾವಿರ ತಗೊಂಡಿದ್ದು ನಿನಗೆ ಗೊತ್ತಿಲ್ವಾ? ಒಂದು ಸಾಲ ಬೇರೆ ಮಾಡಿದ್ದೀನಿ. ಎಲ್ಲ ಇದರ ಮೇಲೆ ಹಾಕಿದ್ದೀನಿ ಪ್ರೇಮ. ಇಲ್ಲಿ ನೋಡು ಮುದ್ದು, ಈ ವಿಷಯದಲ್ಲಿ ನಿನ್ನ ಮನಸ್ಸು ಸರಿಯಾಗಿದ್ದರೆ ಇನ್ನು ಎರಡು ವರ್ಷದಲ್ಲಿ ಈ ಎಲ್ಲ ದುಡ್ಡು ಒಂದಕ್ಕೆ ಎರಡಾಗಿ ಬಂದಿಬಿಡುತ್ತೆ ನೋಡು ಎಂದು ಏನು ಹೇಳ್ತೀಯಾ ಎಂದರು. ನನಗೆ ಛೇ ಪಾಪ ಎನಿಸಿತು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಕತೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.